Welcome to Smart Syllabus ವಿದ್ಯಾರ್ಥಿಗಳೇ. ನಾವು ನಿಮ್ಮ ಎಂಟನೇ ತರಗತಿಯ ಗಣಿತ ಭಾಗವೊಂದರ ಮೊದಲನೇ ಅಧ್ಯಾಯದ ಅಭ್ಯಾಸ ಪುಸ್ತಕದ ಒಂದು ಸಮಸ್ಯೆಗಳನ್ನ ಬಿಡಿಸ್ಕೊಳ್ತಾ ಇದ್ದೀವಿ. ಸಂಖ್ಯೆಗಳೊಂದಿಗೆ ಆಟ ಈ ಒಂದು ಅಧ್ಯಾಯದ ಅಭ್ಯಾಸ ಪುಸ್ತಕದ ಸಮಸ್ಯೆಗಳನ್ನ ಬಿಡಿಸ್ಕೊಳ್ತಾ ಇದ್ದೀವಿ. ಈಗಾಗಲೇ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಚಾನೆಲ್ ನಲ್ಲಿದೆ. ಅಲ್ಲದೆ ನಿಮ್ಮ ಎಂಟನೇ ತರಗತಿಯ ಸಂಖ್ಯೆಗಳೊಂದಿಗೆ ಆಟ ಕಂಪ್ಲೀಟ್ ಒಂದು ಅಧ್ಯಾಯದ ಎಲ್ಲಾ ವಿಡಿಯೋ ನಮ್ಮ ಚಾನೆಲ್ ಇವೆ. ಅದರ ಲಿಂಕ್ ಅನ್ನ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ತಾವು ಪೂರ್ತಿ ಅಧ್ಯಾಯವನ್ನ ತಿಳಿದುಕೋಬಹುದು. ಆ ಅಧ್ಯಾಯವನ್ನ ತಿಳಿದುಕೊಂಡ ಮೇಲೆ ಈ ಒಂದು ವಿಡಿಯೋ ನೋಡೋದು ಒಳ್ಳೆಯದು. ಸೊ ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತವೆ, ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನು ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಓಕೆ, ಬನ್ನಿ ಇವತ್ತು ಈ ಒಂದು ಮುಂದಿನ ಭಾಗವನ್ನ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ತಾವು ಸ್ಕ್ರೀನ್ ನೋಡ್ತಾ ಇದ್ದೀರಾ, ಇವತ್ತು ನಾವು ಬಿಡಿಸ್ಕೊಳ್ತಾ ಇರುವಂತಹ ಭಾಗ ರೋಮನ್ ನಂಬರ್ ಎರಡು. ಈಗಾಗಲೇ ರೋಮನ್ ನಂಬರ್ ಒಂದು ನಾವು ಹಿಂದಿನ ವಿಡಿಯೋದಲ್ಲಿ ಬಿಡಿಸ್ಕೊಂಡಿದ್ವಿ. ಅದರ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಹೋಗಿ ತಾವು ನೋಡ್ಕೋಬಹುದು. ಹಾ, ಈ ಒಂದು ಎಲ್ಲಾ ಸಮಸ್ಯೆಗಳನ್ನ ಬಿಡಿಸ್ಕೊಳ್ಳಿಕ್ಕೆ ನಿಮಗೆ ಅಧ್ಯಾಯ ಒಂದು ಚೆನ್ನಾಗಿ ತಿಳಿದಿರ್ಬೇಕು. ಅದಕ್ಕೆ ಆ ಒಂದು ಅಧ್ಯಾಯದ ಎಲ್ಲಾ ವಿಡಿಯೋ ಲಿಂಕ್ ಅನ್ನು ಸಹ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ನೋಡ್ಕೊಂಡ್ಬಿಡಿ. ಓಕೆ ಓಕೆ ರೋಮನ್ ನಂಬರ್ ಎರಡರಲ್ಲಿ ನಾಲ್ಕು ಪ್ರಶ್ನೆಗಳಿವೆ. ಮೊದಲನೇ ಪ್ರಶ್ನೆ ನಾಲ್ಕು ನೂರ ಹನ್ನೆರಡು ಇದರ ವಿಸ್ತೃತ ರೂಪ. ಸೊ ನಾವು ನಾಲ್ಕುನೂರ ಹನ್ನೆರಡನ್ನ ವಿಸ್ತೃತವಾಗಿ ಬರೆಯಬೇಕು. ವಿದ್ಯಾರ್ಥಿಗಳು, ಇಂಥ ಒಂದು ಪ್ರಶ್ನೆ ಮುಂದೆಯೂ ಸಹ ಬಹಳಷ್ಟು ಬರ್ತವೆ, ಅದಕ್ಕಾಗಿ ಇದನ್ನ ಚೆನ್ನಾಗಿ ತಿಳ್ಕೊಂಡ್ಬಿಡಿ. ಸೊ ಇಲ್ಲಿ ನಿಮಗೆ ಇರ್ಬೇಕಾದಂತ ಒಂದು ಐಡಿಯಾ ಏನಪ್ಪಾ ಅಂತಂದ್ರೆ ಈ ಒಂದು ಅಂಕಿಗಳ ಸ್ಥಾನ. ಇಲ್ಲಿ ಎರಡು ಬಿಡಿ ಸ್ಥಾನದಲ್ಲಿ, ಒಂದು ಹತ್ತರ ಸ್ಥಾನದಲ್ಲಿ, ನಾಲ್ಕು ನೂರರ ಸ್ಥಾನದಲ್ಲಿ ಇದೆ. ಸೊ ಇದನ್ನ ಬಳಸ್ಕೊಂಡು ನಾವ್ ಇದನ್ನ ವಿಸ್ತೃತ ರೂಪದಲ್ಲಿ ಬರೆಯಬೇಕು. ಓಕೆ, ಬರೆಯೋಣ. ಸೊ ನಾಲ್ಕು ನೂರರ ಸ್ಥಾನದಲ್ಲಿದೆ. ಸೊ ಅದನ್ನ ನಾವೇನ್ ಮಾಡ್ಬೇಕು, ಒಂದು ನೂರು ಇಂಟು ನಾಲ್ಕು ಪ್ಲಸ್ ಈಗ ಒಂದು ಹತ್ತರ ಸ್ಥಾನದಲ್ಲಿದೆ, ಆದ್ದರಿಂದ ಹತ್ತು ಇಂಟು ಒಂದು ಪ್ಲಸ್ ಎರಡು ಬಿಡಿ ಸ್ಥಾನದಲ್ಲಿದೆ, ಸೊ ಒಂದು ಇಂಟು ಎರಡು ಆಯ್ತು, ಇಷ್ಟೇ. ಸೊ ಇದು ವಿಸ್ತೃತ ರೂಪ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಓಕೆ, ಇನ್ನು ಸೆಕೆಂಡ್ ಕ್ವಶನ್. ಓಕೆ, ಈಗ ಒಂದು ಸಾವಿರ ಗುಣಾಕಾರ ಒಂಬತ್ತು, ನೆಕ್ಸ್ಟ್ ಡೈರೆಕ್ಟ್ ಆಗಿ ಪ್ಲಸ್ ಒಂದು ಗುಣಾಕಾರ ಐದು. ಇದರ ಅರ್ಥ ಸಾವಿರದ ಸ್ಥಾನದಲ್ಲಿರುವಂತಹ ಅಂಕಿಯನ್ನು ನೀಡಲಾಗಿದೆ. ನೆಕ್ಸ್ಟ್ ಡೈರೆಕ್ಟ್ ಆಗಿ ಬಿಡಿ ಸ್ಥಾನದಲ್ಲಿರುವಂತಹ ಅಂಕಿಯನ್ನು ಇಲ್ಲಿ ನೀಡಲಾಗಿದೆ. ಸೊ ನಾವೇನ್ ಮಾಡ್ಬೇಕು, ಇದರ ಈಗ ಸಾಮಾನ್ಯ ರೂಪವನ್ನ ಬರೆಯಬೇಕು. ಓಕೆ, ಮೊದಲಿಗೆ ಸಾವಿರ ಸ್ಥಾನದಲ್ಲಿರುವಂತಹ ಅಂಕಿಯನ್ನ ಬರ್ಕೊಳ್ಳಿ, ಅದು ಒಂಬತ್ತು. ನೆಕ್ಸ್ಟ್ ಸಾವಿರ ಸ್ಥಾನ ಆದ್ಮೇಲೆ ಬರುವಂತದ್ದು ನೂರರ ಸ್ಥಾನ. ಆದ್ರೆ ಇಲ್ಲಿ ನೂರರ ಸ್ಥಾನದಲ್ಲಿ ಯಾವುದೇ ಅಂಕಿಯನ್ನ ನೀಡಿಲ್ಲ. ಸೊ ಅದಕ್ಕಾಗಿ ತಾವೇನ್ ಮಾಡ್ಬೇಕು, ಸೊನ್ನೆ. ನೆಕ್ಸ್ಟ್ ನೂರರ ಸ್ಥಾನ ಆದ್ಮೇಲೆ ನೆಕ್ಸ್ಟ್ ಬರುವುದು ಹತ್ತರ ಸ್ಥಾನ. ಹತ್ತರ ಸ್ಥಾನದಲ್ಲಿ ಸಹ ಯಾವುದೇ ಅಂಕಿ ನೀಡಿಲ್ಲ, ಸೊ ಮತ್ತೆ ಸೊನ್ನೆ. ನೆಕ್ಸ್ಟ್ ಬಂದ್ಬಿಟ್ಟು ಬಿಡಿ ಸ್ಥಾನ. ಸೊ ಬಿಡಿ ಸ್ಥಾನದಲ್ಲಿ ಐದನ್ನ ನೀಡಲಾಗಿದೆ, ಸೊ ಐದನ್ನ ಬರ್ಕೊಂಡ್ಬಿಡಿ. ಇದರ ಅರ್ಥ ಇದರ ಒಂದು ಸಾಮಾನ್ಯ ರೂಪ ಒಂಬತ್ತು ಸಾವಿರದ ಐದು. ಈ ಎರಡು ಸೊನ್ನೆಗಳು ಬರ್ಲಿಕ್ಕೆ ಕಾರಣ ಅಲ್ಲಿ ಯಾವುದೇ ಅಂಕಿಯನ್ನ ನೀಡಿಲ್ಲ. ತೀತಲ ವಿದ್ಯಾರ್ಥಿಗಳೇ, ಇಂಥ ಸಮಸ್ಯೆಗಳೇ ಮುಂದೆ ಸಹ ಇವೆ, ಅಲ್ಲಿ ಸಹ ನಾವು ಮತ್ತೊಮ್ಮೆ ಇದನ್ನ ಡಿಸ್ಕಸ್ ಮಾಡೋಣ. ಓಕೆ, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಮೂರನೇ ಸಮಸ್ಯೆ ನೋಡಬಹುದು. ಇದು ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿರುವಂತಹ ಒಂದು ಸಮಸ್ಯೆ ತರಾನೇ ಇದೆ. ಇಲ್ಲಿ A A plus A is equal to A B ಅಂತ ಇದೆ. ಇಲ್ಲಿ ಎ ನ ಬೆಲೆಯನ್ನು ಕಂಡು ಹಿಡಿಯಬೇಕು. ಓಕೆ, ಸೊ ಅದನ್ನ ನಾವಿಲ್ಲಿ ಬರ್ಕೊಳ್ಳೋಣ. ಎ ಎ ನೆಕ್ಸ್ಟ್ ಮತ್ತೆ ಇಲ್ಲಿ ಎ, ಇವನ್ನೆರಡನ್ನ ಪ್ಲಸ್ ಮಾಡಿದ್ರೆ ಉತ್ತರ ಎ ಬಿ ಬರಬೇಕು. ಸೊ ಇದರ ಅರ್ಥ ಇಲ್ಲಿ ನಾಲ್ಕು ಎಗಳ ಬೆಲೆ ಒಂದೇ ಆಗಿದೆ. ಸೊ ನಾವು ಅದನ್ನ ಕಂಡ್ಕೋಬೇಕು. ಸೊ ಅಭ್ಯಾಸದಲ್ಲಿ ಈಗಾಗಲೇ ಇದನ್ನ ಕಂಡುಹಿಡಿಯುವಂತ ರೀತಿ ತಿಳಿಸಲಾಗಿದೆ. ಅದೇನಪ್ಪಾ ಅಂತಂದ್ರೆ ನಾವು ಇಲ್ಲಿ ಎಗಳ ಬೆಲೆಗಳನ್ನಾಗ್ಲಿ ಬಿ ಗಳ ಒಂದು ಬೆಲೆಗಳನ್ನಾಗ್ಲಿ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಒಂಬತ್ತರವರೆಗಿರುವಂತಹ ಅಂಕಿಗಳನ್ನ ಇಲ್ಲಿ ಆದೇಶಿಸಿ ನಾವು ಅದನ್ನ ಚೆಕ್ ಮಾಡ್ಕೋಬೇಕು. ಓಕೆ, ಇಲ್ಲಿ ನಾವು ಈಗ ಎ ಅಂದ್ರೆ ಸೊನ್ನೆ ಅಂತ ತಿಳ್ಕೊಳ್ಳೋಣ. ಸೊ ಸೊನ್ನೆ, ಸೊ ಇದು ಎ ಸಹ ಸೊನ್ನೆ ಆಯ್ತು. ಸೊ ಸೊನ್ನೆ ಪ್ಲಸ್ ಸೊನ್ನೆ ಇದು ಸೊನ್ನೆ, ಆದ್ರೆ ಇಲ್ಲಿ ಬಿ ಬರ್ತಾ ಇದೆ. ಇದರ ಅರ್ಥ ಏನು? ಇದು ಒಂದು ಡಿಫ್ರೆಂಟ್ ಆದಂತ ಅಂಕಿ. ಸೊ ನಾವೇನ್ ಮಾಡೋಣ, ಎ ಅಂದರೆ ಈಗ ಒಂದು ಅಂತ ತೆಗೆದುಕೊಳ್ಳೋಣ. ಸೊ ಇ ಎ ಒಂದು, ಅದೇ ರೀತಿ ಇ ಎ ಸಹ ಇದು ಒಂದು, ಪ್ಲಸ್ ಇ ಎ ನ ಬೆಲೆ ಇದು ಸಹ ಒಂದು. ಸೊ ಟೋಟಲ್ ಮಾಡ್ಕೊಳ್ಳೋಣ, ಒಂದು ಪ್ಲಸ್ ಒಂದು ಇದು ಎರಡು. ಸೊ ಈ ಒಂದನ್ನ ಅದೇ ರೀತಿ ಬರ್ಕೋಬೇಕು. ಸೊ ಇದರ ಅರ್ಥ ನೋಡಿ, ಈ ನಾಲ್ಕು ಅಂಕಿಗಳು ಸೇಮ್ ಆದವು, ಇದೊಂದೇ ಬೇರೆ ಆಯ್ತು. ಸೊ ಇದರ ಅರ್ಥ ಇದು ಬಿ, ಇನ್ನು ಈ ನಾಲ್ಕು ಅಂಕಿಗಳೆಂದರೆ ಇದು ಎ. ಇದರ ಅರ್ಥ ಎ ನ ಬೆಲೆ ಒಂದು. ತೀತಲ ವಿದ್ಯಾರ್ಥಿಗಳೇ. ಇನ್ನು ನಾಲ್ಕನೇ ಸಮಸ್ಯೆ. ಸೊ ಇದೊಂದು ಡಿಫ್ರೆಂಟ್ ಆದಂತ ಸಮಸ್ಯೆ, ಸ್ವಲ್ಪ ಗಮನವಿಟ್ಟು ಕೇಳಿ, ಇದನ್ನ ಡಿಫ್ರೆಂಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆರು ಸಾವಿರದ ಎರಡು ನೂರ ಎಂಬತ್ತೊಂದು ಇದು ಡ್ಯಾಶ್ ರಿಂದ ಪೂರ್ಣವಾಗಿ ಭಾಗವಾಗುತ್ತದೆ. ಸೊ ಯಾವ ಸಂಖ್ಯೆಯಿಂದ ಪೂರ್ಣವಾಗಿ ಭಾಗವಾಗುತ್ತದೆ ಇದನ್ನ ನಾವು ಕಂಡು ಹಿಡ್ಕೋಬೇಕು. ಸೊ ಈಗಾಗಲೇ ವಿದ್ಯಾರ್ಥಿಗಳು ನಿಮ್ಮ ಒಂದು ಎಂಟನೇ ತರಗತಿಯ ಸಂಖ್ಯೆಗಳೊಂದಿಗೆ ಆಟದಲ್ಲಿ ಕೆಲವೊಂದು ಭಾಜ್ಯತೆ ನಿಯಮಗಳನ್ನ ನೀಡಲಾಗಿದೆ, ನೆನಪಿದೆಯಲ್ಲ? ಸೊ ಅಲ್ಲಿ ಎರಡರ ಒಂದು ಭಾಜ್ಯತೆ ನಿಯಮ ಇದೆ, ನೆಕ್ಸ್ಟ್ ಮೂರರ ಭಾಜ್ಯತೆ ನಿಯಮ, ನೆಕ್ಸ್ಟ್ ಐದರ ಭಾಜ್ಯತೆ ನಿಯಮ ಹಾಗೂ ಒಂಬತ್ತರ ಭಾಜ್ಯತೆ ನಿಯಮ ಹಾಗೂ ಕೊನೆಗೆ ಹತ್ತರ ಭಾಜ್ಯತೆ ನಿಯಮಗಳು ಇವೆ. ಸೊ ಈಗಾಗಲೇ ನೀವೆಲ್ಲ ಭಾಜ್ಯತೆ ನಿಯಮಗಳನ್ನ ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಸೊ ನಾವೇನ್ ಮಾಡೋಣ, ಈ ಎಲ್ಲಾ ಭಾಜ್ಯತೆ ನಿಯಮಗಳನ್ನ ಈ ಸಂಖ್ಯೆಗೆ ಆದೇಶಿಸಿ ನೋಡೋಣ. ಓಕೆ, ಮೊದಲಿಗೆ ಎರಡರ ಭಾಜ್ಯತೆ ನಿಯಮ. ಸೊ ಎರಡರ ಭಾಜ್ಯತೆ ನಿಯಮದ ಪ್ರಕಾರ ಒಂದು ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಸಮ ಸಂಖ್ಯೆ ಇರಬೇಕು, ಅಂದಾಗ ಮಾತ್ರ ಅದು ಎರಡರಿಂದ ಭಾಗಿಸಲ್ಪಡುತ್ತದೆ. ಸೊ ಇಲ್ಲಿ ನೋಡಿ, ಈ ಒಂದು ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಒಂದು ಅಂತ ಇದೆ, ಇದು ಸಮ ಸಂಖ್ಯೆ ಅಲ್ಲ, ಇದರ ಅರ್ಥ ಇದು ಎರಡರಿಂದ ಭಾಗಿಸಲ್ಪಡುವುದಿಲ್ಲ. ಇನ್ ನೆಕ್ಸ್ಟ್ ಬಂದ್ಬಿಟ್ಟು ಮೂರು. ಸೊ ಮೂರರ ಭಾಜ್ಯತೆ ನಿಯಮ ಏನ್ ಹೇಳ್ತದಪ್ಪ ಅಂತಂದ್ರೆ ಒಂದು ಕೊಟ್ಟಂತ ಸಂಖ್ಯೆ ಎಲ್ಲಾ ಅಂಕಿಗಳ ಮೊತ್ತ ಮೂರರಿಂದ ಭಾಗಿಸಲ್ಪಡಬೇಕು, ಅಂದಾಗ ಮಾತ್ರ ಅದು ಮೂರರಿಂದ ಕಂಪ್ಲೀಟ್ ಆಗಿ ಭಾಗ ಆಗುತ್ತೆ. ಸೊ ಟೋಟಲ್ ಮಾಡ್ಕೊಳ್ಳೋಣ, ಎಂಟು ಪ್ಲಸ್ ಎರಡು ಇದು ಹತ್ತು, ಹತ್ತು ಪ್ಲಸ್ ಆರು ಹದಿನಾರು, ಇದೊಂದು ಹದಿನೇಳು. ಸೊ ಒಟ್ಟಾರೆಯಾಗಿ ಹದಿನೇಳು. ಮೂರರ ಮಗ್ಗಿಯಲ್ಲಿ ಹದಿನೇಳು ಇಲ್ಲ, ಹೌದಲ್ಲ ವಿದ್ಯಾರ್ಥಿಗಳೇ? ಅದಕ್ಕಾಗಿ ಇದು ಮೂರರಿಂದಲೂ ಸಹ ಭಾಗ ಆಗುವುದಿಲ್ಲ.
ಇದು ನೆಕ್ಸ್ಟ್ ಐದರ ಭಾಜ್ಯತೆ ನಿಯಮ. ಐದರ ಭಾಜ್ಯತೆ ನಿಯಮದ ಪ್ರಕಾರ ಬಿಡಿ ಸ್ಥಾನದಲ್ಲಿ ಐದು ಇರಬೇಕು, ಆದ್ರೆ ಇಲ್ಲಿ ಒಂದು ಇದೆ. ಇದರ ಅರ್ಥ ಇದು ಐದರಿಂದಲೂ ಸಹ ಭಾಗ ಆಗೋದಿಲ್ಲ. ನೆಕ್ಸ್ಟ್ ಒಂಬತ್ತರ ಭಾಜ್ಯತೆ ನಿಯಮದ ಪ್ರಕಾರ ಇಲ್ಲಿ ಒಂದು ಸಂಖ್ಯೆಯ ಎಲ್ಲಾ ಅಂಕಿಗಳ ಮೊತ್ತ ಒಂಬತ್ತರಿಂದ ಭಾಗಿಸಲ್ಪಡಬೇಕು. ನಾವು ಈಗಾಗಲೇ ಇದನ್ನ ಟೋಟಲ್ ಮಾಡ್ಕೊಂಡಿದ್ದೀವಿ. ಇದು ಹದಿನೇಳು, ಒಂಬತ್ತರ ಮಗ್ಗೆಯಲ್ಲಿ ಹದಿನೇಳು ಇಲ್ಲ. ಇದರ ಅರ್ಥ ಇದು ಒಂಬತ್ತರಿಂದಲೂ ಸಹ ಭಾಗ ಆಗೋದಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಹತ್ತು. ಸೊ ಹತ್ತರ ಒಂದು ಭಾಜ್ಯತೆ ನಿಯಮದ ಪ್ರಕಾರ ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇರಬೇಕು, ಆದ್ರೆ ಇಲ್ಲಿ ಇಲ್ಲ. ಇದರ ಅರ್ಥ ಇದು ಹತ್ತರಿಂದಲೂ ಸಹ ಭಾಗ ಆಗೋದಿಲ್ಲ. ಸೊ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಈ ಭಾಜ್ಯತೆ ನಿಯಮಗಳ ಮಾತ್ರ ನೀಡಲಾಗಿದೆ. ಇದರ ಅರ್ಥ ಈ ಭಾಜ್ಯತೆ ನಿಯಮದ ಪ್ರಕಾರ ಈ ಒಂದು ಸಂಖ್ಯೆ ಭಾಗ ಆಗುವುದಿಲ್ಲ. ಹಾಗಾದ್ರೆ ಯಾವ ಸಂಖ್ಯೆಯಿಂದ ಇದು ಭಾಗವಾಗುತ್ತೆ ಅನ್ನೋದನ್ನ ತಾವಿಲ್ಲಿ ಕಂಡುಹಿಡ್ಕೋಬೇಕು. ಒಂದು ವಿಷಯ ನೆನ್ಪಿಟ್ಕೊಂಡ್ಬಿಡಿ ವಿದ್ಯಾರ್ಥಿಗಳು, ಯಾವುದೇ ಸಂಖ್ಯೆ ಆಗಿರ್ಲಿ ಅದು ಯಾವಾಗಲೂ ಒಂದರಿಂದ ಹಂಡ್ರೆಡ್ ಪರ್ಸೆಂಟ್ ಪೂರ್ಣವಾಗಿ ಭಾಗ ಆಗುತ್ತೆ, ಹೌದಲ್ಲ? ಸೊ ಇಲ್ಲಿ ಒಂದು. ಮತ್ತೆ ವಿದ್ಯಾರ್ಥಿ ಇಲ್ಲಿ ನೀಡಿದಂತ ಸಂಖ್ಯೆಗಳಷ್ಟೇ ಒಂದು ಭಾಜ್ಯತೆ ನಿಯಮನ ಹೊಂದಿಲ್ಲ, ಇದನ್ನು ಹೊರತುಪಡಿಸಿ ಬೇರೆ ಸಂಖ್ಯೆಗಳು ಸಹ ಒಂದು ಭಾಜ್ಯತೆ ನಿಯಮಗಳ ಹೊಂದಿವೆ. ಫಾರ್ ಎಕ್ಸಾಂಪಲ್ ನಾಲ್ಕು ಆಗಿರ್ಬೋದು, ಏಳು ಆಗಿರ್ಬೋದು, ಹನ್ನೊಂದು ಆಗಿರ್ಬೋದು, ಇವು ಸಹ ಭಾಜ್ಯತೆ ನಿಯಮಗಳನ್ನ ಹೊಂದಿವೆ. ಸೊ ನಾವೇನ್ ಮಾಡೋಣ, ಇಲ್ಲಿ ಒಂದು ಹೊಸ ಭಾಜ್ಯತೆ ನಿಯಮನ ಹೇಳ್ತಾ ಇದ್ದೀನಿ, ಸೊ ಚೆನ್ನಾಗಿ ನೆನ್ಪಿಟ್ಕೊಂಡ್ಬಿಡಿ. ಇಲ್ಲಿ ನಾವು ಹನ್ನೊಂದರ ಒಂದು ಭಾಜ್ಯತೆ ನಿಯಮನ ಟ್ರೈ ಮಾಡೋಣ. ಏನಪ್ಪಾ ಅಂತಂದ್ರೆ ಹನ್ನೊಂದರ ಭಾಜ್ಯತೆ ನಿಯಮ ಕೊಟ್ಟಂತ ಒಂದು ಸಂಖ್ಯೆಯ ಸಮಸ್ಥಾನದಲ್ಲಿರುವಂತ ಅಂಕಿಗಳು ಮತ್ತು ಬೆಸ ಸ್ಥಾನದಲ್ಲಿರುವಂತ ಅಂಕಿಗಳನ್ನ ನಾವು ಟೋಟಲ್ ಮಾಡ್ಕೋಬೇಕು. ಓಕೆ, ಸೊ ಇದು ಒಂದು, ಎರಡು, ಮೂರು, ನಾಲ್ಕು. ಸೊ ಇಲ್ಲಿ ನಾಲ್ಕು ಅಂಕಿಗಳ ಒಂದು ಸಂಖ್ಯೆ ಇದು ಒಂದು, ಎರಡು, ಮೂರು, ನಾಲ್ಕು. ಸೊ ಇಲ್ಲಿ ಇದು ಮೊದಲನೇ ಸ್ಥಾನ, ಇದು ಎರಡನೇ ಸ್ಥಾನ, ಇದು ಮೂರನೇ ಸ್ಥಾನ, ಇದು ನಾಲ್ಕನೇ ಸ್ಥಾನ. ಇದರ ಅರ್ಥ ಇವೆರಡು ಸಮಸ್ಥಾನದ ಅಂಕಿಗಳು, ಅದಲ್ಲದೆ ಇವೆರಡು ಬೆಸ ಸ್ಥಾನದ ಅಂಕಿಗಳು. ಸೊ ಬೆಸ ಸ್ಥಾನದ ಅಂಕಿಗಳನ್ನ ಟೋಟಲ್ ಮಾಡ್ಕೊಳ್ಳಿ. ಎಂಟು ಪ್ಲಸ್ ಆರು ಇದು ಎಂಟು ಪ್ಲಸ್ ಆರು ಇದು ಹದಿನಾಲ್ಕು. ಈಗ ಸಮಸ್ಥಾನದ ಅಂಕಿಗಳನ್ನ ಟೋಟಲ್ ಮಾಡ್ಕೊಳ್ಳಿ. ಸೊ ಅದು ಎರಡು ಪ್ಲಸ್ ಒಂದು, ಅದು ಎರಡು ಪ್ಲಸ್ ಒಂದು, ಅದು ಮೂರು. ಇವೆರಡನ್ನ ಮೈನಸ್ ಮಾಡ್ಕೊಂಡ್ಬಿಡಿ. ಸೊ ನಾಲ್ಕರಲ್ಲಿ ಮೂರು ಹೋದರೆ ಒಂದು, ಈ ಒಂದು ಆಸ್ it is. ಇದರ ಅರ್ಥ ಉತ್ತರ ಹನ್ನೊಂದು ಬಂತು. ಈ ಹನ್ನೊಂದು ಹನ್ನೊಂದರಿಂದ ಭಾಗಿಸಲ್ಪಡುತ್ತದೆ. ಇದರ ಅರ್ಥ ಈ ಒಂದು ಸಂಖ್ಯೆ ಹನ್ನೊಂದರಿಂದ ಭಾಗಿಸಲ್ಪಡುತ್ತದೆ. ಇದರ ಅರ್ಥ ಇಲ್ಲಿ ಹನ್ನೊಂದರ ಭಾಜ್ಯತೆ ನಿಯಮ ಇಲ್ಲಿ ಉಪಯೋಗ ಆಗುತ್ತೆ. ನೀವು ಇದನ್ನ ತಿಳ್ಕೊಂಡಿಲ್ಲ, ಜಸ್ಟ್ ಆದ್ರೆ ನಿಮ್ಗೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಅಂತ ಇಂಥ ಒಂದು ಸಂಖ್ಯೆಯನ್ನ ನೀಡಲಾಗಿದೆ. ಈ ಅಭ್ಯಾಸ ಪುಸ್ತಕದ ಉದ್ದೇಶನೇ ಅದು ವಿದ್ಯಾರ್ಥಿ, ನೀವು ಹೊಸ ಹೊಸ ವಿಷಯಗಳನ್ನ ತಿಳ್ಕೋಬೇಕು ಅನ್ನೋದು. ತೀತಲ್ಲಿ ರೋಮನ್ ನಂಬರ್ ಎರಡು, ಇನ್ನು ರೋಮನ್ ನಂಬರ್ ಮೂರು. ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಹೊಂದಿಸಿ ಬರೆಯಿರಿ ಅಂತ ನೀಡಲಾಗಿದೆ. ಸೊ ಇಲ್ಲಿ ಕೆಲವೊಂದು ಸಂಖ್ಯೆಗಳು ನೀಡಲಾಗಿದೆ, ಅವುಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಭಾಜ್ಯತೆಯ ನಿಯಮಗಳನ್ನ ಇಲ್ಲಿ ನೀಡಲಾಗಿದೆ. ಸೊ ಒಂದೊಂದೇ ಚೆಕ್ ಮಾಡ್ಕೊಳ್ಳೋಣ, ಸ್ವಲ್ಪ ಗಮನವಿಟ್ಟು ನೋಡಿ.
ಓಕೆ, ಮೊದಲನೇ ಒಂದು ಸಂಖ್ಯೆ ನಾಲ್ಕುನೂರ ಇಪ್ಪತ್ತೆರಡು. ಸೊ ಇಲ್ಲಿ ಬಿಡಿ ಸ್ಥಾನದಲ್ಲಿ ಒಂದು ಸಮ ಸಂಖ್ಯೆ ಇದೆ. ಈ ಸೊ ಈ ಒಂದು ಸಂಖ್ಯೆಯನ್ನ ಭಾಗಿಸುವಂತ ಯಾವ ಭಾಜ್ಯತೆ ನಿಮಗೆ ಉಪಯೋಗ ಆಗುತ್ತೆ ಸ್ವಲ್ಪ ಗಮನವಿಟ್ಟು ನೋಡಿ ವಿದ್ಯಾರ್ಥಿಗಳು. ಮೂರರ ಭಾಜ್ಯತೆ ನಿಯಮ ಅಂತೂ ಬರೋದಿಲ್ಲ. ಸೊ ವಿದ್ಯಾರ್ಥಿಗಳ, ಇದು ಎರಡರ ಒಂದು ಭಾಜ್ಯತೆ ನಿಯಮ. ಸೊ ನಾಲ್ಕುನೂರ ಇಪ್ಪತ್ತೆರಡು ಇದು ಬಿಡಿ ಸ್ಥಾನದಲ್ಲಿ ಒಂದು ಸಮ ಸಂಖ್ಯೆ ಹೊಂದಿರುವುದರಿಂದ ಇದು ಎರಡರಿಂದ ಡೆಫಿನೆಟ್ ಆಗಿ ಸಂಪೂರ್ಣವಾಗಿ ಭಾಗ ಆಗುತ್ತೆ. ಸೊ ಇದು ಎರಡರ ಭಾಜ್ಯತೆ ನಿಯಮ. ಇನ್ನು ನಾಲ್ಕುನೂರು, ಸೊ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ. ಸೊ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇರುವಾಗ ಅಲ್ಲಿ ಅದು ಎರಡರಿಂದ ಐದರಿಂದ ಹಾಗೂ ಹತ್ತರಿಂದ ಭಾಗ ಆಗೇ ಆಗುತ್ತೆ. ಸೊ ಎರಡನೇ ಪ್ರಶ್ನೆ ಒಂದು ಉತ್ತರ ಇದು ನೋಡಿ, ಎರಡರಿಂದ ಐದರಿಂದ ಹಾಗೂ ಹತ್ತರಿಂದ ಡೆಫಿನೆಟ್ ಆಗಿ ಭಾಗ ಆಗುತ್ತೆ. ಇನ್ನು ಮೂರನೇ ಸಂಖ್ಯೆ ಮೂರ್ನೂರ ಐದು. ಸೊ ಬಿಡಿ ಸ್ಥಾನದಲ್ಲಿ ಇದು ಐದನ್ನ ಹೊಂದಿದೆ. ಸೊ ಬಿಡಿ ಸ್ಥಾನದಲ್ಲಿ ಐದನ್ನು ಹೊಂದಿದಾಗ ಅದು ಕೇವಲ ಐದರಿಂದ ಮಾತ್ರ ಭಾಗ ಆಗುವಂತ ಒಂದು ಸಂಖ್ಯೆ, ಹೌದಲ್ಲ? ಇನ್ನು ನೆಕ್ಸ್ಟ್ ಐದು ಒಂದು ಮೂರು ಒಂಬತ್ತು ಮೂರು. ಸೊ ಐವತ್ತೊಂದು ಸಾವಿರದ ಮೂರ್ನೂರ ತೊಂಬತ್ ಮೂರು. ಇಲ್ಲಿ ಉಳಿದಂತ ಎರಡು ಆಪ್ಷನ್ಗಳಲ್ಲಿ ಯಾವ ಆಪ್ಷನ್ ಇಂದ ಭಾಗ ಆಗುತ್ತೆ ಅದ ಅನ್ನೋದನ್ನ ನಾವಿಲ್ಲಿ ಸ್ಟಡಿ ಮಾಡಬೇಕು. ಓಕೆ, ಸೊ ಎಲ್ಲ ಸಂಖ್ಯೆಗಳನ್ನ ಕೂಡಿಸ್ಕೊಂಡ್ಬಿಡಿ. ಒಂಬತ್ತು ಪ್ಲಸ್ ಒಂದು ಹತ್ತು, ಪ್ಲಸ್ ಮೂರು ಹದಿಮೂರು, ಹದಿಮೂರು ಪ್ಲಸ್ ಮೂರು ಹದಿನಾರು, ಹದಿನಾರು ಪ್ಲಸ್ ಐದು ಇಪ್ಪತ್ತೊಂದು. ಸೊ ಇಪ್ಪತ್ತೊಂದು ಮೂರರ ಮಗ್ಗಿಯಲ್ಲಿ ಬರುವಂತ ಒಂದು ಸಂಖ್ಯೆ ವಿದ್ಯಾರ್ಥಿಗಳೇ. ಇದರ ಅರ್ಥ ಇದು ಮೂರರಿಂದ ಭಾಗ ಆಗುತ್ತೆ. ಇನ್ನು ಕೊನೆಗೆ ಉಳಿದಿರುವುದು ಇದು ನೋಡಿ. ಸೊ ಐದನೇ ಒಂದು ಸಂಖ್ಯೆ ಹಾಗೂ ಈ ಮೂರನೇ ಒಂದು ಆಪ್ಷನ್. ಸೊ ಈ ಒಂದು ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಒಂದು ಸಮ ಸಂಖ್ಯೆಯನ್ನು ಹೊಂದಿದೆ, ಅಂದಾಗ ಇದು ಎರಡರಿಂದ ಭಾಗ ಆಗೇ ಆಗುತ್ತೆ. ಇನ್ನು ಮೂರರಿಂದ ಚೆಕ್ ಮಾಡ್ಕೊಳ್ಳೋಣ. ಸೊ ಮೂರರಿಂದ ಚೆಕ್ ಮಾಡ್ಕೋಬೇಕಾದ್ರೆ ಈ ಒಂದು ಟೋಟಲ್ ಮೂರರ ಮಗ್ಗಿಯಲ್ಲಿ ಭಾಗ ಆಗ್ತಿರ್ಬೇಕು. ಸೊ ಟೋಟಲ್ ಮಾಡ್ಕೊಂಡು ನೋಡಿ, ಒಂಬತ್ತು ಪ್ಲಸ್ ಒಂದು ಹತ್ತು, ಹತ್ತು ಪ್ಲಸ್ ಆರು ಹದಿನಾರು, ಹದಿನಾರು ಪ್ಲಸ್ ಎರಡು ಹದಿನೆಂಟು, ಹದಿನೆಂಟು ಪ್ಲಸ್ ಆರು ಇಪ್ಪತ್ನಾಲ್ಕು ಪ್ಲಸ್ ಮೂರು ಇಪ್ಪತ್ತೇಳು. ಸೊ ಇಪ್ಪತ್ತೇಳು ಮೂರರ ಮಗ್ಗಿಯಲ್ಲಿರುವಂತ ಒಂದು ಸಂಖ್ಯೆ. ಸೊ ಅದೇ ರೀತಿ ಇಪ್ಪತ್ತೇಳು ಒಂಬತ್ತರ ಮಗ್ಗಿಲಿರುವಂತಹ ಸಂಖ್ಯೆ. ಇನ್ನೊಂದು ಎರಡರಿಂದ ಭಾಗ ಆದ್ರೆ ಡೆಫಿನೆಟ್ ಆಗಿ ಅದು ನಾಲ್ಕರಿಂದಲೂ ಸಹ ಭಾಗ ಆಗೇ ಆಗುತ್ತೆ. ಇದರ ಅರ್ಥ ಇದು ಮೂರನೇ ಒಂದು ಆಪ್ಷನ್. ತಿಳಿತಲ್ಲ ವಿದ್ಯಾರ್ಥಿಗಳೇ, ಇದು ಹೊಂದಿಸಿ ಬರೆಯಿರಿ. ಸೊ ಇದರೊಂದಿಗೆ ನಾವೇನ್ ಮಾಡೋಣ, ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡೋಣ. ಮುಂದಿನ ಒಂದು ವಿಡಿಯೋದಲ್ಲಿ ಮುಂದಿನ ಪ್ರಶ್ನೆಗಳನ್ನ ತಿಳ್ಕೊಳ್ಳೋಣ. ಸೊ ಇದೇ ತರ ಎಲ್ಲಾ ಪಾಠ ಒಂದು ಅಭ್ಯಾಸ ಪುಸ್ತಕದ ಆನ್ಸರ್ ಬರ್ತಾ ಇರುತ್ತೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳ ಬಗ್ಗೆ ತಿಳಿಸಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.